ಎಷ್ಟು ಚಲೋ ಬರ್ದಾರ, ದಾಸರು ಬರೆದಿಲ್ಲ, ಕನಕದಾಸರು. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು ಮನುಜ ಸಾವು ತಪ್ಪದು. ಹುಟ್ಟುತ್ತೇನು ತರಲಿಲ್ಲ, ಹೋಗುತ್ತೇನು ಒಯ್ಯಲಿಲ್ಲ, ಹುಟ್ಟುತ್ತೇನು ತರಲಿಲ್ಲ, ಹೋಗುತ್ತೇನು ಒಯ್ಯಲಿಲ್ಲ. ಸುಟ್ಟ ಸುಟ್ಟ ಸುಣ್ಣದ, ಸುಟ್ಟ ಸುಟ್ಟ ಸುಣ್ಣದ ಹರಳಿನಂತೆ ಆಯಿತಲ್ಲೋ. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು ಮನುಜ ಸಾವು ತಪ್ಪದು. ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು, ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು, ಚಳ್ಳಮಳ್ಳ ಬೊಂಬೆಯಂತೆ ಚಳ್ಳಮಳ್ಳ ಬೊಂಬೆಯಂತೆ ಆಗಿ ಹೋದೆ ಎಲ್ಲೋ ಜೀವ. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು ಮನುಜ ಸಾವು ತಪ್ಪದು. ಎಷ್ಟು ಚಲೋ ಹೇಳ್ಯಾರ. ಏನು ಹೇಳಿದರು? ಇದು ಡಿಂಬ, ಇದರೊಳಗೊಂದು ಪ್ರಾಣದ, ಆದ್ರೆ ಒಳಗೆ ಹೋಗೈತೆ ಅಂದ ಬಳಿಕ ಒಂದು ದಿವಸ ಅದು ಹೊರಗೆ ಹೋಗುತ್ತದ, ಅದು ಪ್ರಾಣ ಪಕ್ಷಿ ಹಾರಿ ಹೋಗುತ್ತದ. ಅದಕ್ಕೆ ನೀನು ಬರುವಾಗನೂ ಏನೂ ತಂದಿಲ್ಲ, ಹೋಗುವಾಗನೂ ಏನೂ ಒಯ್ದಿಲ್ಲ, ಹೋಗ್ತೈತೆ ಅಂದ ಬಳಿಕ ಯಾಕಷ್ಟು ತಾಪ ಮಾಡ್ಕೋತಿದಿ, ಯಾಕಷ್ಟು ದುಃಖ ಮಾಡ್ಕೋತಿದಿ ಮನುಷ್ಯನೇ? ಒಂದು ದಿವಸ ಹೋಗೋದೈತೆ ಅಂದ ಬಳಿಕ ನಕ್ಕೋತ ಹೋಗಿಬಿಟ್ರೆ ಆಗ್ತದಲ್ಲ ಮನುಷ್ಯನೇ. ಹೋದವ್ರನ್ನ ನೋಡು, ಒಂದಿಷ್ಟು ಸಂತರು ಶರಣರು ಒಬ್ಬರರ ದುಃಖಪಟ್ಟು ಹೋಗ್ಯಾರೇನು? ಮೊನ್ನೆ ಮೊನ್ನೆ ಹೋದ್ರಲ್ಲ ಗುರುಗಳು, ಸಾಮೀಪ್ಯದೊಳಗೆ ಇದ್ವಿ, ಎಷ್ಟು ನೋವಿತ್ತು, ತ್ರಾಸಿತ್ತು, ಆದರೂ ಸಹಿತ ನನಗೆ ಹಿಂಗೆ ಆಗೈತಿ ಅಂತ ಒಬ್ಬರಿಗೂ ತೋರಿಸಿಕೊಡ್ಲಿಲ್ಲ, ಶಿಷ್ಯರಿಗೆ ಗೊತ್ತಾಗಲಿಲ್ಲ, ಅಷ್ಟು ನಕ್ಕೋತ ಇದ್ದರು. ಕೊನಿತನಾನು ಏನು ಪಾಠ ಮಾಡ್ಕೋತ ಇದ್ರು. ಅವರಂದರು, ಡಾಕ್ಟ್ರು ಸ್ವಲ್ಪ ಕೊರೋನಾ ಮತ್ತೆ ಮರುಕಳಿಸಿ ಬಂದಂಗಾಗಿತ್ತದು, ಹೆಚ್ಚಾಗಿತ್ತು, ಅದಕ್ಕೆ ಸ್ವಲ್ಪ ಭಾಳ ಸೂಕ್ಷ್ಮ ಅದ ರೀ, ಅದಕ್ಕೆ ನೀವು ಒಳಗಿರ್ರಿ ಅಪ್ಪವ್ರ, ಅವರೆಲ್ಲರೂ ಸ್ವಾಮಿಗಳು ಹೊರಗಿರಲಿ, ಅಲ್ಲಿದ್ದನ ನೀವು ಪಾಠ ಕೇಳ್ರಿ ಅಂತ ಡಾಕ್ಟ್ರ್ ಅಂದರು. ಅವ್ರಂದರು ಹಂಗಾಗೋದಿಲ್ಲ ಅಂದ್ರು ಅವರು. ಅವ್ರು ನನ್ನ ಕಣ್ಣು ಮುಂದೆ ಇರ್ಬೇಕಂದ್ರು ಅವರು. ಅಂದ್ರೆ ಅವ್ರ ತಲೆಯೊಳಗೆ ಈ ಜಗತ್ತಿಗೆ ನಾನು ಪ್ರಾಣದ ಮೇಲೆ ಭಯ ಇಟ್ಟುಕೊಂಡು ಬದುಕಾಕ ಬಂದಿಲ್ಲ, ಜ್ಞಾನಕ್ಕಾಗಿ ಬದುಕಾಕ ಬಂದೀನಿ ಅನ್ನುವಂಥ ಸಂದೇಶವನ್ನು ಸಾರಿದ್ರು. ನಾ ಹೆಂಗೆ ಹೋಗಲಿ ಅನ್ಲಿಲ್ಲ. 82 ಆಯ್ತಲ್ಲ, ಮುಗೀತು, ಭಗವಂತ ಕೊಟ್ಟಾನ, ಎಷ್ಟಿತ್ತು ಅಷ್ಟಾಯ್ತು, ಸಾಕಲ್ಲ. ಸಂತೃಪ್ತಿ. ಶರಣಂದ್ರೇನು? ಸಂತೃಪ್ತಿ. ಸಂತೃಪ್ತಿ ಇದ್ದವರು ಶರಣರು. ಸಂತೃಪ್ತಿನ ಇಲ್ಲಂದ ಬಳಿಕ ಬರೀ ಅತೃಪ್ತಿ ಇತ್ತಂದ್ರೆ ಶರಣರನ್ನಾಕ ಬರ್ತದೇನು? ಬರೋದಿಲ್ಲ. ಅದಕ್ಕೆ ಒಂದಿಷ್ಟೂ ಸಹಿತ ಪ್ರಾಣದ ಮ್ಯಾಲ ಭಯ ಇರಲಿಲ್ಲ. ಇಂಥವ್ರು ನೋಡೋದು, ಒಂದಿಷ್ಟು ಕಲಿಯೋದು, ತಿಳಿಯೋದು, ಒಂದಿಷ್ಟು ತಿಳಿದಂಗೆ ಬದುಕೋದು. ಹಿಂಗೆ ಒಂದಿಷ್ಟು ನಾವೇನು ಮಾಡೋದದ, ಪ್ರಾಣದ ಮ್ಯಾಲ ಭಯ ಇಟ್ಟುಕೊಂಡು ಬದುಕಬಾರದು, ನಿರ್ಭಯರಾಗಿ ಬದುಕಬೇಕು ಈ ಜಗತ್ತಿನೊಳಗೆ. ಆದರೂ ಮನುಷ್ಯನ ಮನಸ್ಸು ಹಿಂಗದಲ್ಲ, ಇಷ್ಟೆಲ್ಲ ಕೇಳ್ತೇವೆ ಹೇಳ್ತೇವೆ, ಆದರೂ ಸಹಿತ ಭಯ ಅನ್ನೋದು ಹೋಗುವುದಿಲ್ಲ. ಇಷ್ಟೆಲ್ಲ ಕುಂತು ನೀವು ಕೇಳಿರಿ, ನಾವು ಕೇಳಿರಿ. ಹೋಗುವಾಗ ಮನೆಗೆ ಹೋಗುವಾಗ ಇನ್ನೇನು ಮನೆ ಮುಂದೆ ಹೋಗಿರ್ತೀವಿ, ಇನ್ನೇನು ಮನೆಯೊಳಗೆ ಕಾಲು ಹಿಡಿದ್ರೊಳಗನ ಕರೆಂಟ್ ಹೋಗಿತ್ತು, ಅಲ್ಲಿ ಯಾವುದಾದ್ರೂ ಒಂದು ಹಗ್ಗ ಬಿದ್ದಿತ್ತಂದ್ರೆ ಗತಿ ಏನಾಗತ್ತೆ? ನಾವು ಹೇಳಿದ್ದೂ ಹೋಯ್ತು, ನೀವು ಕೇಳಿದ್ದೂ ಹೋಯ್ತು. ಯಾಕ? ಹಗ್ಗದೊಳಗೆ ಹಾವು ತೋರ್ತದ, ತೋರೇನು ಮಾಡಿಸ್ತದ? ಒಳಗೆ ಹೋಗಿಸೋದಲ್ಲದು, ಮನ್ಯಾಗ ಬಾ ಅಂತ ಕರಿತದನ ಅದೇನ್ರ ಹಗ್ಗ? ನಾವು ಅದನ್ನು ನೋಡಿ ಓಡಾಕ ಶುರು ಮಾಡ್ತೀವಿ. ಅಂದ್ರೆ ಪ್ರಾಣದ ಮೇಲೆ ಭಯ. ಅದು ಇರೋದೇನೈತಿ? ಹಗ್ಗ ಐತಿ. ಆದ್ರೆ ತೋರಿದ್ದು ಹಾವಿನ ಹೆಂಗೆ ತೋರ್ತದ, ನಮ್ಮನ್ನ ಸತ್ಯದಿಂದ ವಿಮುಖಗೊಳಿಸ್ತದ, ಅಸತ್ಯದ ಕಡೆಗೆ ಓಡಾಕ ಶುರು ಮಾಡಿಸ್ತದ. ಆ ದೃಷ್ಟಿಯಿಂದ ಏನೋ ಧೈರ್ಯ ಇರಬೇಕು, ಆತ್ಮಸ್ಥೈರ್ಯ ಇರಬೇಕು.